ವಿಡಿಯೋವನ್ನು ವೀಕ್ಷಿಸುತ್ತಿರುವ ನಿಮಗೆ ನಮಸ್ಕಾರಗಳು. SATS ನಲ್ಲಿ 10ನೇ ತರಗತಿ ವಿದ್ಯಾರ್ಥಿಗಳ SA-1 ಅಂಕಗಳನ್ನು ಯಾವ ರೀತಿಯಾಗಿ Entry ಮಾಡಬೇಕು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ.
SATS ನಲ್ಲಿ ನಿಮ್ಮ ಶಾಲೆಯನ್ನು ಲಾಗಿನ್ ಆಗಿ, ಲಾಗಿನ್ ಆದ ನಂತರ ನಿಮ್ಮ ಶಾಲೆಯ ಒಂದು ಹೋಮ್ ಸ್ಕ್ರೀನ್ ಈ ರೀತಿಯಾಗಿ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ 10ನೇ ತರಗತಿಯ ವಿದ್ಯಾರ್ಥಿಗಳ SA-1 ಅಂಕಗಳನ್ನು Entry ಮಾಡಲು ಈ ಮೆನುಗಳಲ್ಲಿರುವಂತಹ Class 10th result entry menu ಮೇಲೆ ಕ್ಲಿಕ್ ಮಾಡಿ. ಆವಾಗ ನಿಮಗೆ 10th class result entry ಅನ್ನುವ ಒಂದು ವಿಂಡೋ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ಅಕಾಡೆಮಿಕ್ ಇಯರ್ ಸೆಲೆಕ್ಟ್ ಮಾಡ್ಕೊಳ್ಳಿ, ಗ್ರೂಪ್ ಅನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ನಂತರ ಸರ್ಚ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ ಈ ರೀತಿಯಾದಂತಹ ಒಂದು ಸ್ಕ್ರೀನ್ ಡಿಸ್ಪ್ಲೇ ಆಗುತ್ತೆ. ಅದೇ ರೀತಿ ಈ ಒಂದು ಟೇಬಲ್ ನಲ್ಲಿ ನಿಮ್ಮ ಶಾಲೆಯಲ್ಲಿರುವ 10ನೇ ತರಗತಿಯ ವಿದ್ಯಾರ್ಥಿಗಳ ಪಟ್ಟಿ ಡಿಸ್ಪ್ಲೇ ಆಗುತ್ತೆ ಮತ್ತು ಪ್ರತಿ ಮಗುವಿನ ಮುಂದೆ 6 ಸಬ್ಜೆಕ್ಟ್ಸ್ ಗಳು ಡಿಸ್ಪ್ಲೇ ಆಗಿರುತ್ತೆ. ಪ್ರತಿ ಸಬ್ಜೆಕ್ಟಿನ ಮುಂದಿರುವಂತಹ ಮಾರ್ಕ್ಸ್ ಟೆಕ್ಸ್ಟ್ ಬಾಕ್ಸ್ ನಲ್ಲಿ ಆ ಮಗು ಪಡೆದಂತಹ ಅಂಕವನ್ನ ನೀವಿಲ್ಲಿ Entry ಮಾಡಬೇಕು. ನೀವು ಅಂಕವನ್ನ Entry ಮಾಡಿದ ನಂತರ ಪಕ್ಕದಲ್ಲಿರುವ ಗ್ರೇಡ್ ಆಟೋಮೆಟಿಕ್ ಆಗಿ ಡಿಸ್ಪ್ಲೇ ಆಗುತ್ತೆ. ಈ ಒಂದು ಗ್ರೇಡ್ ಅನ್ನ ನೀವು Entry ಮಾಡುವ ಅವಶ್ಯಕತೆ ಇರುವುದಿಲ್ಲ. ಅದೇ ರೀತಿ ಆ ಮಗುವಿನ ಮುಂದಿರುವಂತಹ ಎಲ್ಲ ಸಬ್ಜೆಕ್ಟ್ಸ್ ಗಳ ಮಾರ್ಕ್ಸ್ ಗಳನ್ನ ಆಯಾಯ ಸಬ್ಜೆಕ್ಟಿನ ಕೆಳಗಡೆ ಇರುವಂತಹ ಟೆಕ್ಸ್ಟ್ ಬಾಕ್ಸ್ ನಲ್ಲಿ Entry ಮಾಡಿ. ಅದೇ ರೀತಿ ಯಾವುದಾದರೂ ಮಗು ಯಾವುದಾದ್ರೂ ಸಬ್ಜೆಕ್ಟ್ ನಲ್ಲಿ ಆಬ್ಸೆಂಟ್ ಇತ್ತು ಅಂತಂದ್ರೆ ಆ ಒಂದು ಸಬ್ಜೆಕ್ಟಿನ ಮಾರ್ಕ್ಸ್ Entry ಬಾಕ್ಸ್ ನಲ್ಲಿ AB ಅಂತ ಟೈಪ್ ಮಾಡಿ. ಇದೇ ರೀತಿ ನಿಮ್ಮ ಶಾಲೆಯಲ್ಲಿರುವ 10ನೇ ತರಗತಿಯ ಎಲ್ಲ ವಿದ್ಯಾರ್ಥಿಗಳ SA-1 ಅಂಕಗಳನ್ನ Entry ಮಾಡಿದ ನಂತರ ಈ ಟೇಬಲ್ ನ ಕೆಳಗಡೆ ಇರುವಂತಹ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸಪೋಸ್ ನೀವು ಸರ್ಚ್ ಮಾಡಿದಾಗ ಈ ಒಂದು ಟೇಬಲ್ ನಲ್ಲಿ ಆ ಮಗುವಿನ ಮುಂದೆ ಸಬ್ಜೆಕ್ಟ್ ನಲ್ಲಿ ಮಾರ್ಕ್ಸ್ Entry ಮಾಡಲು ಟೆಕ್ಸ್ಟ್ ಬಾಕ್ಸ್ ಬಾರದೆ ಈ ರೀತಿಯಾಗಿ ಮೈನಸ್ ಬಂತು ಅಂತಂದ್ರೆ, ಅಥವಾ ಇಲ್ಲಿ ಲ್ಯಾಂಗ್ವೇಜ್ ಬಂದು ಕೋರ್ ಸಬ್ಜೆಕ್ಟ್ ಬರ್ತಾ ಇಲ್ಲ ಅಂತಂದ್ರೆ, ನೀವು ಈ ಒಂದು 10ನೇ ತರಗತಿಯ ವಿದ್ಯಾರ್ಥಿಗಳ ಲ್ಯಾಂಗ್ವೇಜ್ ಗ್ರೂಪ್ ಅನ್ನ ಫಸ್ಟ್ ಡಿ ಅಸೈನ್ ಮಾಡ್ಕೊಳ್ಬೇಕು. ನಂತರ ಅದೇ 10ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಲ್ಯಾಂಗ್ವೇಜ್ ಗ್ರೂಪ್ ಅನ್ನ ಮತ್ತೆ ಅಸೈನ್ ಮಾಡಿಕೊಂಡಾಗ ಈ ರೀತಿಯಾಗಿ ಮಾರ್ಕ್ಸ್ Entry ಮಾಡಲು ಟೆಕ್ಸ್ಟ್ ಬಾಕ್ಸ್ ಡಿಸ್ಪ್ಲೇ ಆಗುತ್ತೆ. ಈ ಒಂದು ಲ್ಯಾಂಗ್ವೇಜ್ ಗ್ರೂಪ್ ಅನ್ನ ಯಾವ ರೀತಿಯಾಗಿ ಡಿ ಅಸೈನ್ ಮಾಡಿಕೊಂಡು ಅಸೈನ್ ಮಾಡ್ಕೊಳ್ಬೇಕು ಅನ್ನುವುದರ ವಿಡಿಯೋದ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ನೀಡಿರ್ತೀನಿ. ಆ ವಿಡಿಯೋಗಳನ್ನ ನೋಡಿಕೊಂಡು ನೀವು ಲ್ಯಾಂಗ್ವೇಜ್ ಗ್ರೂಪ್ ಅನ್ನ ಡಿ ಅಸೈನ್ ಮಾಡಿ ಅಸೈನ್ ಮಾಡ್ಕೊಳ್ಬಹುದು. ಇದಿಷ್ಟು ಈ ಒಂದು ವಿಡಿಯೋದಲ್ಲಿ ಯಾವ ರೀತಿಯಾಗಿ 10ನೇ ತರಗತಿಯ ವಿದ್ಯಾರ್ಥಿಗಳ SA-1 ಅಂಕಗಳನ್ನ Entry ಮಾಡಬೇಕು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಂಡ್ವಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಎಂದು ಭಾವಿಸ್ತೀನಿ. ಇಷ್ಟವಾದ್ರೆ ಒಂದು ಲೈಕ್ ಅನ್ನು ನೀಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡ್ಕೊಳ್ಳಿ. ವಿಡಿಯೋಗೆ ಸಂಬಂಧಪಟ್ಟ ಕ್ವಶನ್ಸ್ ಗಳೇನಾದ್ರೂ ಇದ್ರೆ ಕೆಳಗಡೆ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ತಮಗೆ ಧನ್ಯವಾದಗಳು.